Hello, good morning guys, welcome to Karnataka Auction Property. ಇವತ್ತು ಆ, ನಾನು ಆ, ಈ ಬಾಗಲಕೋಟ್ ಡಿಸ್ಟಿಕ್ ಕೆ ಎಚ್ ಬಿಯಲ್ಲಿ ಬಾಗಲಕೋಟ್ ಡಿಸ್ಟಿಕಲ್ಲಿ ಎರಡು ಲೊಕೇಶನ್ ವಿಡಿಯೋ ಬಂದಿದೆ. ಅಂದರೆ ಎರಡು ಲೊಕೇಶನಲ್ಲಿ ನೀವು ಅಲಾಟ್ ಮಾಡಲಿಕ್ಕೆ ಪಾಸಿಬಿಲಿಟಿ ಇದೆ. ಅದು ಬಂದುಬಿಟ್ಟು ನೀವು ಆನ್ಲೈನ್ ಕೆ ಎಚ್ ಬಿ ವೆಬ್ಸೈಟಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹೋದರೆ ಇದೆ. ಒಂದು CHIKKABADAVADAGI, Hungund ತಾಲ್ಲೂಕು, ಬಾಗಲಕೋಟ್ ಡಿಸ್ಟಿಕ್. ಇನ್ನೊಂದು ಬಂದುಬಿಟ್ಟು BILAGI, ಬಾಗಲಕೋಟ್ ಡಿಸ್ಟಿಕ್ ಅಂತಿದೆ. ಈ ವಿಡಿಯೋದಲ್ಲಿ ಅಪ್ಲಿಕೇಶನ್ ಹಾಕೋದು ಹೇಗೆ, ಅಫಿಡೇಟ್ ಫಿಲ್ ಮಾಡೋದು ಹೇಗೆ, ಯಾವುದು ಡೀಟೇಲ್ ಹೇಳಲ್ಲ. ಇದು ಕಂಪ್ಲೀಟಾಗಿ ರಿವ್ಯೂ, ಲೊಕೇಶನ್ ರಿವ್ಯೂ ಮಾತ್ರ. ತುಂಬ ಜನ ಹೊರಗಡೆ ಇದ್ದಾರೆ, ಹೊರಗಡೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಲೊಕೇಶನ್ ಸ್ವಲ್ಪ ಐಡಿಯಾ ಬರ್ತಾ ಇಲ್ಲ. ಹಾಗಾಗಿ ಎಲ್ಲ ಡಿಸ್ಟಿಕ್ಕು ಒಂದೊಂದು ವಿಡಿಯೋ ಕ್ವಿಕ್ಕಾಗಿ ಇವತ್ತೇ ಮುಗಿಸ್ಬಿಡ್ತೀನಿ. ಸೊ ಇದು ಲೊಕೇಶನ್ ರಿವ್ಯೂ. ನಿಮಗೆ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಅಫಿಡೇಟ್ ಹೇಗೆ ಹಾಕಬೇಕು ಅನ್ನೋದಿದ್ದರೆ ಡಿಸ್ಕ್ರಿಪ್ಷನಲ್ಲಿ ನಾನು DAVANAGERE DISTRICT ಮಾಡಿರೋದು ತುಂಬ ಚೆನ್ನಾಗಿ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದೀನಿ, ಅದನ್ನು ಫಾಲೋ ಮಾಡಿ. ಈಗ ಚಿಕ್ಕಬಾದನವಾಡಿಗೆ ಅಪ್ಲಿಕೇಶನ್ ನೋಡೋಣ, ಐನೂರ ಐದು ಬಿದ್ದಿದೆ. ಇದು ಹಳೆಯ ಲಿಂಕು, ಇದು ಆಲ್ರೆಡಿ ಥರ್ಡ್ ಟೈಮ್ ಬರ್ತಾ ಇರೋದು. ಹಾಗಾಗಿ ಓವರಾಲ್ ಥರ್ಡ್ ಟೈಮಲ್ಲಿ ಐದುನೂರೈದು ಅಪ್ಲಿಕೇಶನ್ ಬಿದ್ದಿದೆ ಅಂತ ತೋರಿಸ್ತಾ ಇದೆ. ಎಷ್ಟು ಸೈಟ್ ಇದೆ, ಏನು ಪ್ರೈಸ್ ಇದೆ ಅಂಥೇಳಿ ನೋಟಿಫಿಕೇಷನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ನೋಡ್ಕೊಂಬಿಡಿ. ಸೊ ಬಿಳಗಿಗೆ ಹೋದರೆ ಟೂ ಟ್ವೆಂಟಿ ಒನ್ ಅಪ್ಲಿಕೇಶನ್ ತೋರಿಸ್ತಾ ಇದೆ. ಸೊ ಇದೆರಡು ಅಪ್ಲಿಕೇಶನ್ ಸ್ಟೇಟಸು. ನೀವು ಅಪ್ಲಿಕೇಶನ್ ಹಾಕಬೇಕಂದ್ರೆ ಸಿಂಪಲ್, ಇದೇ ಆನ್ಲೈನ್ ಪ್ರಾಜೆಕ್ಟ್ ಅಪ್ಲಿಕೇಶನ್ಗೆ ಬಂದು ಇಲ್ಲಿ ಕ್ಲಿಕ್ ಮಾಡಿ ಈ ಎಲ್ಲ ಡೀಟೇಲ್ನ ಫಿಲ್ ಮಾಡಿ ಹಾಕಬೇಕಾಗುತ್ತೆ. ಸೊ ನಾವೀಗ ಡೈರೆಕ್ಟಾಗಿ ಲೊಕೇಶನ್ ರಿವ್ಯೂಗೆ ಹೋಗೋಣ ಬನ್ನಿ. ಸೊ ನೀವು ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ವಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫರ್ದರ್ ಎಲ್ಲ ಡಿಸ್ಟಿಕ್ದು ರಿವ್ಯೂ ಕೂಡ ವಿತಿನ್ ಅ ಡೇ ಅಲ್ಲಿ ಬಂದ್ಬಿಡುತ್ತೆ. ಅಪ್ಲಿಕೇಶನ್ ಹಾಕಲಿಕ್ಕೆ ಇನ್ನೂ ನಿಮಗೆ ನಾಲ್ಕು ದಿವಸ ಟೈಮ್ ಇದೆ. ಕರೆಂಟ್ಲಿ ಕರ್ನಾಟಕದಲ್ಲಿ ಆಕ್ಷನ್ ಕೂಡ ನಡೀತಾ ಇದೆ. ಆಕ್ಷನಿಗೆ ಸಂಬಂಧಪಟ್ಟದ ವಿಡಿಯೋ ಕೂಡ ನಮ್ಮ ವಿಡಿಯೋ ಸೆಕ್ಷನಲ್ಲಿ ಹೋದರೆ ನಿಮಗೆ ಎಲ್ಲ ಡೀಟೇಲ್ಸ್ ಕೂಡ ಆಲ್ರೆಡಿ ಪೋಸ್ಟ್ ಮಾಡಿದ್ದೀವಿ. ಸೊ ಬನ್ನಿ, will go to maps, will select Hungund. Yeah, so will go to Hungund. I will go to satellite image. Yes guys, ಈ ಹುನಗುಂದ್ ನೋಡಿ. Okay, it's a Bachi Raichur highway attach ಆಗಿರೋ ಹುನಗುಂದ. ನೀವು ಡಿಸ್ಟಿಕ್ಕಿಂದ ಹುನಗುಂದ್ಗೆ ಬರಬೇಕಂದ್ರೆ ಫಾರ್ ಎಕ್ಸಾಂಪಲ್ ಡೈರೆಕ್ಷನ್ ತೊಗೊಂಡು ನೀವು ಬಾಗಲಕೋಟ್ ಡಿಸ್ಟಿಕ್ಕಿಂದ ಬರಬೇಕಂದ್ರೆ ಹುನಗುಂದ್ಗೆ ಎಕ್ಸಾಕ್ಟ್ಲಿ ಐವತ್ತು ಕಿಲೋಮೀಟ್ರ್ ಇದೆ ಗೈಸ್. ಫಿಫ್ಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂತಹ ತಾಲೂಕಿದು. ಸೊ ನೀವು ಕೇರ್ಫುಲ್ ಆಗಿರಬೇಕು, ಎಲ್ಲಿ ಅಪ್ಲೈ ಮಾಡ್ತಾಯಿದ್ದೀರಾ, ಯಾಕೆ ಅಪ್ಲೈ ಮಾಡ್ತಾಯಿದ್ದೀರಾ ಅಂಥೇಳಿ. ಸೊ ತುಂಬ ಜನ ಪರ್ಸ್ನಲ್ ಯೂಸಿಗೆ ಅಪ್ಲೈ ಮಾಡ್ತಾ ಇದ್ದಾರೆ. ತುಂಬ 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 ಜನ ಆ್ಯಸ್ ಅನ್ ಇನ್ವೆಸ್ಟ್ಮೆಂಟ್ ಅಪ್ಲೈ ಮಾಡ್ತಾ ಇದ್ದಾರೆ ಎಲ್ಲ ಡಿಸ್ಟಿಕಲ್ಲೂ. So you should be careful ಎಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಾ ಅಂಥೇಳಿ. ಇದು ಕೂಡಲ್ ಸಂಗಮಕ್ಕೆ ತುಂಬ ಹತ್ತಿರ ಇದೆ, ಇಳಕಲ್ಗೂ ತುಂಬ ಹತ್ತಿರ ಇದೆ, ಬಾಗಲಕೋಟ್ ಡಿಸ್ಟಿಕ್ಕಿಗೆ ಸ್ವಲ್ಪ ದೂರದಲ್ಲಿದೆ. ಓಕೆ, this is ಆ ಲೊಕೇಶನ್ ಆಯಿತು, ಐವತ್ತು ಕಿಲೋಮೀಟ್ರು. ಸೊ ಎಕ್ಸಾಕ್ಟ್ಲಿ ಲೊಕೇಶನಿಂದ ಲೇಔಟ್ ಎಷ್ಟು ದೂರದಲ್ಲಿದೆ ಬನ್ನಿ. So they as they named Chikkabadagawadi ಅಂತ ಇಲ್ಲಿ ನೋಡಿ ಕ್ಲಿಕ್ ಮಾಡಿದ್ದೀನಿ. ಇದೇ ಊರು. ಈ ಊರಲ್ಲಿ ಬರುವಂಥ ಸರ್ವೆ ನಂಬರಲ್ಲಿ ಮಾಡಿರೋದ್ರಿಂದ ಈ ಲೇಔಟನ್ನು ಚಿಕ್ಕಬಾದನವಾಗಡಿ ಗಿ K H B layout Hungund ಅಂತ ಹೇಳ್ತಾರೆ. ಸೊ ಈ ಲೇಔಟಲ್ಲಿ ಎಲ್ಲಿ ಎಕ್ಸಾಕ್ಟ್ಲಿ ಬರುತ್ತೆ ಅಂದರೆ, ಈ ಹುನಗುಂದ ಜಂಕ್ಷನ್ನಿಂದ ಇಲ್ಲೇನಿದೆಯಲ್ಲ, ಇಲ್ಲಿಂದ ನೀವು ಚಿಕ್ಕಬಾದವಾಡಿ ರೋಡ್ ಇದೆ ನೋಡಿ, ಓಕೆ ಹೈಲೈಟ್ ಮಾಡಿದ್ದೀನಿ. ಸಿದ್ಧಗಂಗಾ ಸ್ಕೂಲ್ ಹುನಗುಂದ ಅದನ್ನು ಕ್ರಾಸ್ ಮಾಡಿ, ವಿ ಎಮ್ ಎಸ್ ಆರ್ ವಸ್ತ್ರದ ಕಾಲೇಜ್ ಹುನಗುಂದ ಅದನ್ನು ಕ್ರಾಸ್ ಮಾಡಿ. ಈ ರೋಡಲ್ಲಿ ತುಂಬ ಕಾಲೇಜಸ್, ಎಜುಕೇಷನ್ ಸೆಂಟರ್ ಇರೋಂಗೆ ಕಾಣ್ತಾ ಇದೆ. ಸ್ವಲ್ಪ ಬಂದರೆ ನಿಮಗೆ ಇಲ್ಲೇನು ಕಾಣ್ತಾ ಇದೆಯಲ್ಲ, ಇದೇ ಕೆ ಎಚ್ ಬಿ ಲೇಔಟು. ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ತಾಲೂಕು ಮಟ್ಟಕ್ಕೆ ತುಂಬ ಹತ್ತಿರದಲ್ಲಿರುವಂತಹ ಲೇಔಟ್ ಇದು. ನಾನು ನಿಮಗೆ ಇದನ್ನು ಪ್ರೂವ್ನು ಕೂಡ ಮಾಡಿಬಿಡ್ತೀನಿ, ಇದೇ ಲೇಔಟ್ ಹೌದೋ ಇಲ್ಲೋ ಅಂತ ಹೇಳ್ಬಿಟ್ಟು. ಸೊ ಲೈವ್ ಇಮೇಜಿಗೆ ಹೋದರೆ ನಾವು ಇದನ್ನು ಇಲ್ಲಿ ನೋಡ್ಬೋದು. ಹುನಗುಂದ ತಾಲೂಕು ಬಗ್ಗೆ ಈ ಸ್ಪೆಷಲಿ ಲೇಔಟ್ ಬಗ್ಗೆ ಹಿಂದೆನೂ ಬಂದಾಗಲೂ ನಾನು ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋ ಸೆಕ್ಷನ್ಗೆ ಹೋದರೆ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. Can you see this? Karnataka Gruha Mandali ಬಡಾವಣೆ, Chikkabadavadagi, Hungund taluk. It's a beautiful layout. Okay, so ನೀವು ಇದನ್ನು ಅಬ್ಸರ್ವ್ ಮಾಡ್ಬೋದು. ಮೇಯ್ನ್ ರೋಡಲ್ಲಿರುವಂಥದ್ದೆಲ್ಲ ಫಿಫ್ಟಿ ಏಯ್ಟಿ ಇರುತ್ತೆ, ಒಳಗಡೆ ರೋಡಲ್ಲಿ ಬರೋದೆಲ್ಲ ಫಾರ್ಟಿ ಸಿಕ್ಸ್ಟಿ ಇರುತ್ತೆ, ತರ್ಟಿ ಫಾರ್ಟಿ ಇರುತ್ತೆ, ತರ್ಟಿ ಫಿಫ್ಟಿ ಇರುತ್ತೆ. ತುಂಬ ಚಿಕ್ಕದಾಗಿದೆ, ಚೊಕ್ಕದಾಗಿದೆ. ಸೊ ಯಾರ್ಯಾರು ಈ ಲೊಕೇಶನ್ ಬಗ್ಗೆ ಡೌಟ್ ಇತ್ತು, ಇದು ನಿಮಗೆ ಸಿ ಎಕ್ಸಾಕ್ಟ್ಲಿ ನೋಡಿದ್ರೆ ಈಗ ಡೈರೆಕ್ಷನ್ ಇಲ್ಲಿಗೆ ಬರಬೇಕು ಅಂದರೆ ನಾನು ನಿಮಗೆ ಸಾರಿ ಹುನಗುಂದ ತಾಲೂಕಿಂದನೇ ಎಷ್ಟಿದೆ ಅಂತ ನೋಡೋಣ. Hungund, see guys, exactly one point nine kilometers. As I told you, it's less than two kilometers. Indeed a great location. ಆ ತಾಲೂಕದಲ್ಲಿರೋರಿಗೆ, ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂದ್ಕೊಂಡಿರೋರಿಗೆ, ವೆಲ್ ಕನೆಕ್ಟೆಡ್ ಟು ಆ ಪ್ಲೇಸ್ ಇರೋರಿಗೆ, ಬಾಗಲಕೋಟೆ ಇರೋರಿಗೆ ತುಂಬ ಒಳ್ಳೆ ಆಪ್ಷನ್ನು. ಕಮ್ಮಿ ಪ್ರೈಸಿಗೆ ಸಿಗ್ತಾ ಇದೆ. ಎಷ್ಟು ಸೈಟ್ ಇದೆ ಇನ್ನೊಂದು ಸಲ ಕೆ ಎಚ್ ಬಿ ವೆಬ್ಸೈಟಲ್ಲಿ ನೋಟಿಫಿಕೇಷನ್ ನೋಡ್ಕೊಂಬಿಡಿ. So let's go to next Bilagi. Okay, so ನಾವಿಲ್ಲಿ ಬಿಳಗಿ ಹಾಕೋಣ ನೆಕ್ಸ್ಟು. ಅದೇ ಬಾಗಲಕೋಟೆ ಡಿಸ್ಟಲ್ಲಿ ಬರುವಂಥ ಹನ್ನೊಂದು ಊರು. ಸಿ ಬಿಳಗಿ ಇಲ್ಲಿದೆ ಗೈಸ್. ಓಕೆ, ಸೊ ಬಿಳಗಿನ ನಾವು ಬಾಗಲಕೋಟೆಯಿಂದ ಎಷ್ಟು ದೂರ ಇದೆ ಅಂತ ಹೇಳೋಣ. ನನಗನ್ಸಿದ ಮಟ್ಟಿಗೆ ಇದು ಬಾಗಲಕೋಟೆ. ಬಾಗಲಕೋಟೆಯಿಂದ ನೀವು ಬಿಳಗಿಗೆ ಬರಬೇಕಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ಥರ್ಟಿ ತರ್ಟಿ ಟು ಕಿಲೋಮೀಟ್ರ್ ಇರ್ಬೋದು ಅಂತ ನನ್ನ guess. We will check that ಅದು ಓನ್ಲಿ.
See, exactly twenty five kilometre ಇದೆ, ಥರ್ಟಿ ಮಿನಿಟ್ಸ್ ಡ್ರೈವು. ಓಕೆ, ಹೈವೇಗಿರುವಂತಹ ಊರಿದು. ಇದು ಬಂದುಬಿಟ್ಟು ಹುಬ್ಳಿ, ಬಿಜಾಪುರ, ಗುಲ್ಬರ್ಗ, ವಿಜಯಪುರ ಹೈವೇ ಇದು. ಓಕೆ, ಸೊ ಬಾಗಲಕೋಟೆ ಕ್ರಾಸ್ ಮಾಡಿ ಫರ್ದರ್ ಡ್ರೈವ್ ಮಾಡಬೇಕಾದ್ರೆ ಸಿಗುವಂತಹ ತಾಲೂಕು ನಮಗೆ BILAGI. ಓಕೆ, ತುಂಬ ಚೆನ್ನಾಗಿದೆ. ಹೈವೇಗೆ ಅಟ್ಯಾಚ್ ಆಗಿ ಹಳೆ ಊರಿದೆ. I think ಹಳೆ ಊರು ಇಲ್ಲಿ ಮುಂದಿದೆ ಅಂದ್ಕೊತೀನಿ. ಸೊ ಇಲ್ಲೊಂದು ಒಳ್ಳೆ ಸಿದ್ದೇಶ್ವರ ಬೆಟ್ಟ ಇದು. ಯಾ, ಸಿದ್ದೇಶ್ವರ ಬೆಟ್ಟ ಸುತ್ತನೂ ತುಂಬ ಚೆನ್ನಾಗಿ ಬೆಳೆದಿದೆ. ಈ ಫರ್ದರ್ ಡ್ರೈವ್ ಆದರೆ ಕಲಬುರ್ಗಿ ಈ ಹೈವೇ ಇದೆಯಲ್ಲ, ಸಾರಿ ಇನ್ನೊಂದು ಸಲ ಓದ್ಬಿಡ್ತೀನಿ, ಹೈ ಝೂಮ್ ಮಾಡಿ ಹೇಳ್ತೀನಿ. ಹಾಂ, ಇದು ಬಂದ್ಬಿಟ್ಟು ಹುಬ್ಳಿ, ವಿಜಯಪುರ, ಗುಲ್ಬರ್ಗ ರೋಡ್ ಇದು. ಸೊ ಗುಲ್ಬರ್ಗ ರೋಡಿಗೆ ಅಟ್ಯಾಚ್ ಆಗಿರುವಂತಹ ತಾಲೂಕಿದು. ಇನ್ನೊಂದು ಬಂದು ಇದು ಜಮಖಂಡಿ ಅನ್ಕೊತೀನಿ, ಅದನ್ನು ಕೂಡ ನೋಡ್ಬಿಡೋಣ. ಹಾಂ, ಜಮಖಂಡಿ BILAGI ಹೈವೇ ಇದು. ಸೊ ನೀವು ಈ ಲೇಔಟಿಗೆ ಬರಬೇಕಂದ್ರೆ ಜಂಕ್ಷನಿಂದ I think probably another two kilometre drive ಮಾಡಿ, ಓಕೆ, ಸುಳೆಬಾವಿ, ಕಿಳಗಲ್ಲಿ ಇವೆಲ್ಲ ದಾಟ್ಬಿಟ್ಟು ಜಮಖಂಡಿ ರೋಡಿಗೆ ಬಂದರೆ ನಿಮಗೆ ಸಿಗೋದೇ K H B layout. Sir ಏನು ಸರ್ ಇಷ್ಟೊಂದು ಇದೇನಾ ಸೈಟ್ಗಳು ಮಾರ್ಕ್ ಆಗಿರೋದು ಅಲಾಟ್ಮೆಂಟ್ಗೆ ಕೊಡೋದು? ಇಲ್ಲ. ಸೊ ಇದರಲ್ಲಿ ಈ ಸ್ಪೆಷಲಿ ಲೇಔಟಲ್ಲಿ ಅಲಾಟ್ಮೆಂಟ್ಗೂ ಬಂದಿದೆ, ಆಕ್ಷನ್ಗೂ ಬಂದಿದೆ. ಅಲಾಟ್ಮೆಂಟ್ ಯಾವ ಸೈಟು ಅಂತ ನಿಮಗೆ ಗೊತ್ತಾಗಲ್ಲ, ನೀವು ಅಪ್ಲಿಕೇಶನ್ ಹಾಕಬೇಕು, ಉಳಿದಿರೋ ಸೈಟನ್ನು ಅವರು ಅಲಾಟ್ಮೆಂಟ್ ಮಾಡ್ತಾರೆ. ಬಟ್ ಆಕ್ಷನಿಗೆ ಬಂದಿರೋದು ಯಾವ ಸೈಟು ಅಂತ ಇಲ್ಲಿ ಕ್ಲಿಯರ್ ಕಟ್ ಆಗಿದೆ. ಓಕೆ, ಆಕ್ಷನ್ಗೆ six hundred and fifty rupees per square feet ಏನೋ ಇದೆ, ಅಲಾಟ್ಮೆಂಟ್ಗೆ ಫೈವ್ ಹಂಡ್ರೆಡ್ ಇದೆ. ನಂಬರ್ಗಳು ಸ್ವಲ್ಪ ಫ್ಲಕ್ಚುಯೇಷನ್ ಆದರೆ don't mind, application ಹೋಗಿ ವೆಬ್ಸೈಟಲ್ಲಿ ಚೆಕ್ ಮಾಡಿ. ಆಲ್ಮೋಸ್ಟ್ ಕ್ಲೋಸ್ ಇದೆ. ಆಕ್ಷನಲ್ಲಿ ತೊಗೊಂಡೋಗಿದ್ರೆ ಇಲ್ಲಿ ನೋಡಿ ಒಂದು ಇಪ್ಪತ್ತು ಸೈಟ್ ಆಕ್ಷನಿಗೆ ಬಂದಿದೆ. ಇ ಡಬ್ಲ್ಯೂ ಎಸ್ ಎಲ್ ಕ್ಯಾಟಗರಿಯಲ್ಲೂ ಬಂದಿದೆ. ಇದಕ್ಕೆಲ್ಲ ಏನು ಸರ್ಟಿಫಿಕೇಟ್ ಕೊಡೋಂಗಿಲ್ಲ, ಡೈರೆಕ್ಟಾಗಿ ಕೆ ಪಿ ಪಿಯಲ್ಲಿ ಲಾಗಿನ್ I D create ಮಾಡಿ ನೀವು ಡೈರೆಕ್ಟಾಗಿ ಪಾರ್ಟಿಸಿಪೇಟ್ ಮಾಡಿ ತೊಗೋಬೋದು. ಮತ್ತು ಆಕ್ಷನ್ ಅಂದರೆ ಏನು ಅದರದ್ದು ವಿಡಿಯೋ ಕೂಡ ರೀಸೆಂಟಾಗಿದೆ, ನೀವು ಎಲ್ಲ ಚೆಕ್ ಮಾಡಿದ್ರೆ ನೀಟಾಗಿ ಹಾಕಿದ್ದೀನಿ. ಸೊ ಕೆಲವೊಂದು ಸೈಟ್ಗಳು ಇಲ್ಲೇ ಮುಂದೆ BILAGI layout ಪಕ್ಕದಲ್ಲೇ ಇದೆ. I think it's a beautiful layout. Only ನನ್ನ ಪ್ರಕಾರ ತುಂಬ ಚೆನ್ನಾಗಿ ವರ್ಟಿಕಲಾಗಿ ಮಾಡಿದ್ದಾರೆ. Okay, it is very nice. ಪಕ್ಕದಲ್ಲೇ ಗ್ರೀನರಿ ಎಲ್ಲವನ್ನು ಗ್ರೀನ್ ಫೀಲ್ಡ್ ಹಾಗೆ ಕಾಣ್ತಾ ಇದೆ. ಇಲ್ಲೊಂದು ಬಸವ ಸ್ಕೂಲ್ ಕೂಡ ಇದೆ. ಓಕೆ, ಸರ್ಟನ್ಲಿ ಈ ಸ್ಕೂಲ್ ನೋಡಿದ್ರೆ ತುಂಬ ಜನ ಹುಡುಗರು ಇಲ್ಲಿ ಬಂದು ಕಲಿಯೋಂಗೆ ಕಾಣ್ತಾ ಇದೆ. ಬಟ್ ಏನಂದರೆ ಯಾ ಜಮಖಂಡಿ ರೋಡ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇದ್ದಂಗೆ ಕಾಣ್ತಾ ಇದೆ. ತುಂಬ ಏನು ಡಿಸ್ಟೆನ್ಸ್ ಇರಲ್ಲ, ಎರಡು ಕಿಲೋಮೀಟ್ರ್ ಇರುತ್ತೆ. ಬಟ್ ಆದರೂ ಅಲ್ಲಿಯವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಈ ರೇಟಿಗೆ ರಿಯಲ್ ಎಸ್ಟೇಟ್ ಕರ್ನಾಟಕದಲ್ಲಿ ಸಿಗೋದು ತುಂಬ ಕಷ್ಟ. ಫೈವ್ ಹಂಡ್ರೆಡ್ ರುಪೀಸ್ ಆಗಲಿ, ಸಿಕ್ಸ್ ಫಿಫ್ಟಿ ರುಪೀಸ್ಗಾಗಲಿ ನಿಮ್ಗೆ ಊರು ಹತ್ತಿರ ಇರುವಂಥವ್ರಿಗೆ I think ಇದನ್ನು ಬಾಗಲಕೋಟೆಯವ್ರಿಗೆ ಶೇರ್ ಮಾಡಿ, ಅಟ್ಲೀಸ್ಟ್ ಅವ್ರಿಗಾದರೂ ಯೂಸ್ ಆಗಲಿ. ಸೊ ಈ ಎರಡು ಲೊಕೇಶನ್ನು ಈ ಥರ ನಾನು ರಿವ್ಯೂ ಮಾಡಿದ್ದೀನಿ. ಸೊ ಇಲ್ಲಿವರೆಗೂ ನೆಕ್ಸ್ಟು ನಾನು ಲೊಕೇಶನ್ ರಿವ್ಯೂ ಮಾಡೋದು ಯಾವುದಿದೆ ಅಂದರೆ ವಿಜಯಪುರದಲ್ಲಿ ಎರಡಿದೆ, ಒಂದು ಬಬಲೇಶ್ವರ, ಒಂದು ಮಹಲತ್ ಭಗತ್ ಅಂಥೇಳಿ ನಾನು ಆಮೇಲೆ ಮೂರಿದೆ, ಮುದ್ದೇಬಿಹಾಳ ಫೇಸ್ ಟೂನು ಇದೆ. ಈ ಮೂರು ಲೊಕೇಶನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ರಿವ್ಯೂ ಮಾಡ್ತೀನಿ. Thank you.